Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ವಿರೋಧಿ ಸಮಾಜ ಕಲ್ಯಾಣಾಧಿಕಾರಿ ಮಲ್ಲೇಶಪ್ಪನಿಗೆ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಇಡೀ ಮಲ್ಲೇಶಪ್ಪನಿಗೆ ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ಅಮಾನತುಗೊಳಿಸಿ, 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 ಬೇಕೇ ಬೇಕು. ಇವ್ರು ನಾವು ಹೇಳ್ತಾರ, ಇಲ್ಲ ನಾವು ಇಂಟೆಲಿಜೆನ್ಸ್ ರಿಪೋರ್ಟ್ ತಗೊಂಡು ಮಾಡಿದ್ವಿ ಅಂದ್ಬಿಟ್ಟು. ನಿನ್ನೆ ಆ, ಉನ್ನತ ಆ, ಸಮಾಜ ಕಲ್ಯಾಣ ಆ, ಅಧಿಕಾರಿಗಳು ಇಂಟೆಲಿಜೆನ್ಸ್ ರಿಪೋರ್ಟ್ ತಗೊಂಡಂತವ್ರು ರೌಡಿ ಎಲಿಮೆಂಟ್ಸ್ ಆಗಿರ್ತಕ್ಕಂಥ ಲಿಸ್ಟ್ ಹೇಗೆ ಮತ್ತೆ ಇಲ್ಲಿ rowdy elements, rowdy sheet open ಆಗಿದೆ ಅಂತ ಹೆಸರು ಇದೆ ಇಲ್ಲಿ. ಆಮೇಲೆ ಇನ್ನೊಂದು ಎಂತ ದೌರ್ಭಾಗ್ಯ ಅಂದ್ರೆ, ಮೂಲ ಜಾತಿಯ ಈ ಪರಿವೇ ಇಲ್ಲ ಇವ್ರಿಗೆ. ಯಾಕೆಂದ್ರೆ ಬೇರೆ ಎಲ್ಲಿಂದ ಬಂದಂತ ನಾವು ಸುಳ್ಳು ಜಾತಿಯನ್ನ ಸೃಷ್ಟಿ ಮಾಡಿ ಅಕ್ರಮವು ಒಳಸುವ ಅಥವಾ ಏನು ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರಿ ನೇಮಕಾತಿ ಮಾಡಿದಿರೋ ಅಂತ ಆ ಅಧಿಕಾರಿ ಅಂತ ಮಲ್ಲೇಶಪ್ಪನ ತಕ್ಷಣವೇ ಅಮಾನತುಗೊಳಿಸ್ಬೇಕು.
ಇವತ್ತು ಏನು ಶಿವಮೊಗ್ಗ ಜಿಲ್ಲಾಧಿಕಾರಿಗಳು ಮತ್ತೆ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಯಾಗಿರ್ತಕ್ಕಂಥ ಮಲ್ಲೇಶಪ್ಪ ಇವರ ಅಧೀನಕ್ಕೊಳಪಡ್ತಕ್ಕಂಥ ಒಂದು ಪರಿಶಿಷ್ಟ ಜಾತಿ ಮತ್ತು ವರ್ಗದ ದೌರ್ಜನ್ಯ ತಡೆ ಸಮಿತಿಯ ಏನು ನಾಮಕರಣ ಆಗಿದೆ. ಈ ನಾಮಕರಣ ಈಗಾಗಲೇ ಪೊಲೀಸು ಪೊಲೀಸ್ ವೆರಿಫಿಕೇಶನ್ ಅಲ್ಲಿ ಬಾಕಿ ಇದ್ರು ಕೂಡ ತುರಾತುರಿಯಲ್ಲಿ ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿ ಮಲ್ಲೇಶಪ್ಪನವರು ಮಾಡಿರ್ತಕ್ಕಂಥ ಅಕ್ಷಮ್ಯ ಅಪರಾಧ. ಹಂಗಾಗಿ ಕರ್ತವ್ಯ ಲೋಪ ಮಾಡಿದ್ದಾರೆ. ಹಾಗಾಗಿ ಮಲ್ಲೇಶಪ್ಪರವರನ್ನ ಸರ್ಕಾರ ತತ್ಕ್ಷಣ ಅಮಾನತು ಮಾಡ್ಬೇಕಂತೇಳಿ ಕೋರ್ತಾ, ಈಗಾಗಲೇ ಏನು ಸಮಿತಿಯಲ್ಲಿ ನಿವೃತ್ತಿ ಪ್ರಾಂಶುಪಾಲರಾಗಿರ್ತಕ್ಕಂಥ ಶಿವಬಸಪ್ಪ ಇರ್ಬೋದು, ಪೊಲೀಸ್ ಅಧಿಕಾರಿ ಆಗಿರ್ತಕ್ಕಂಥ ರುದ್ರಪ್ಪ ಇರ್ಬೋದು ನಿವೃತ್ತ, ಹೀಗೆ ನಕಲಿ ಜಾತಿಯ ಕೆಲವು ವ್ಯಕ್ತಿಗಳು ಏನ್ ಸಮಿತಿಯಲ್ಲಿ ಇದ್ದಾರೆ ಅವರನ್ನ ತತ್ಕ್ಷಣ ವಜಾ ಮಾಡ್ಬೇಕು. ಇಡೀ ಸಮಿತಿಯನ್ನು ವಜಾ ಮಾಡಿ, ಜೊತೆಗೆ ಏನು ಇವತ್ತು ಮಲ್ಲೇಶಪ್ಪ ಪೊಲೀಸ್ ವೆರಿಫಿಕೇಶನ್ ತಪಾಸಣೆ ಬರೋದಕ್ಕಿಂತ ಮುಂಚಿತವಾಗಿ ಇವತ್ತೇನು ಸಮಿತಿಯನ್ನ ತುರಾತುರಿಯಲ್ಲಿ ಮಾಡಿದ್ದಾರೆ. ಈ ಸಮಿತಿಯ ಮಾಡಿರ್ತಕ್ಕಂಥ ದುರು ದುರಾಡಳಿತ ವ್ಯಕ್ತಿ, ಏನು ಕರ್ತವ್ಯ ಲೋಪ ಮಾಡಿರ್ತಕ್ಕಂಥ ವ್ಯಕ್ತಿ ಇವತ್ತು ಮಲ್ಲೇಶಪ್ಪನವ್ರನ್ನ ಸರ್ಕಾರ ತತ್ಕ್ಷಣ ಅಮಾನತ್ ಮಾಡ್ಬೇಕು. ಮಲ್ಲೇಶಪ್ಪನ ಅವಧಿಯಲ್ಲಿ ಏನು ಇಡೀ ಸಮಾಜ ಕಲ್ಯಾಣ ವ್ಯಾಪ್ತಿ ಬರ್ತಕ್ಕಂಥ ಮೊರಾರ್ಜಿ ಇರ್ಬೋದು, ಮಹಿಳಾ ವಿದ್ಯಾರ್ಥಿ ನಿಲಯಗಳು ಇರ್ಬೋದು, ಪುರುಷ ವಿದ್ಯಾರ್ಥಿ ನಿಲಯಗಳು ಇರ್ಬೋದು, ಇವತ್ತು ಹಾಳಾಗಿ ಎತ್ತಿ ಬಿತ್ತು ಹೋಗ್ತಾ ಇದಾವೆ. ಮಲ್ಲೇಶಪ್ಪನವರು ದುಡ್ಡು ಮಾಡೋ ದಿಕ್ಕಿನಲ್ಲಿ ಇವತ್ತು ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ನಾಶ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಜೊತೆಗೆ ಇವತ್ತು ಒಲೆಮಾದಿಗರನ್ನ ಗುರಿಯಾಗಿಸಿಟ್ಕೊಂಡು ನಮ್ಮ ಎರಡೂ ಸಮುದಾಯವನ್ನು ಇವತ್ತು ಹೊರಗಿಟ್ಟು ಕಮಿಟಿಯನ್ನು ಮಾಡಿರ್ತಕ್ಕಂಥ ಮಲ್ಲೇಶಪ್ಪನವ್ರ ಮೇಲೆ ಸರ್ಕಾರ ತತ್ಕ್ಷಣ ಕ್ರಮ ಕೈಗೊಂಡು ಅವರ ಮೂಲ ಇಲಾಖೆಯಾದ ಶಿಕ್ಷಣ ಇಲಾಖೆ ಅವ್ರನ್ನ ಕಳಿಸಿಕೊಡ್ಬೇಕು ಅಂತೇಳಿ ನಾವು ಕೋರ್ತಾ ಇದೀವಿ ಸಾಹೇಬ್ರೆ. ನನ್ನ ಹೆಸರು ರಂಗಪ್ಪ ಅಂತೇಳಿ, ಅರಂಘಟ್ಟ ರಂಗಪ್ಪ ಅಂತೇಳಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕನಾಗಿ ಕೆಲಸ.
ಆರೋಪಿಸಿರುವ ಮಲ್ಲೇಶಪ್ಪನಿಗೆ, ಮಲೆ ಮಾದಿಗರನ್ನು ಅವಮಾನಿಸಿರುವ ಮಲ್ಲೇಶಪ್ಪನಿಗೆ, ಮಲೆ ಮಾದಿಗರನ್ನು ಅವಮಾನಿಸಿರುವ ಮಲ್ಲೇಶಪ್ಪನಿಗೆ, ದಲಿತ ವಿರೋಧಿ ಮಲ್ಲೇಶಪ್ಪನಿಗೆ, ದಲಿತ ವಿರೋಧಿ ಸಮಾಜ ಕಲ್ಯಾಣ ಇಲಾಖೆ ಮಲ್ಲೇಶಪ್ಪನಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ?